ಆಯಿತು ನಂದು.
ಕಿಚ್ಚೆಲ್ಲ ಅವತ್ತಿಗೆ ಅಳಕಲ್ಲಿ ಅನ್ನೋದೊಂದು.
ಇವನು ನಂಗೋಸ್ಕರನೇ ಊಟ ಮಾಡಿದೆ, ಈಗ ನನ್ನ ಜೊತೆನೇ ಊಟ ಮಾಡ್ತಾ ಇದ್ದಾನೆ. ಬರಂಗಾಗ್ಲಿ ಬರಂಗಾಗ್ಲಿ ಬದ್ರ ನಮ್ಮ ಮಗಳು ಅಂತ. ಅಪ್ಪ ಹಳೇ ಆರ್ಟಿಸ್ಟು ನಾಟಕದಲ್ಲಿ. ಹಲೋ ಎಲ್ರಿಗೂ ನಮಸ್ಕಾರ, welcome back to Sunikshitha YouTube channel.
ಇವಾಗ ರಂಗೋಲಿ ಹಾಕೋಕ್ಕೆ ಎಲ್ಲ ತಯಾರಿ ನಡೀತಾ ಇದೆ. ಎಲ್ಲ ಕಲರನ್ನು ಬರೀ ಕಲರ್ ಮಾತ್ರ ತಂದಿದ್ದೆ, ಅದಕ್ಕೆ ರಂಗೋಲಿ ಪುಡಿ ಹಾಕಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಇವಾಗ ಮಾರ್ಕೆಟಲ್ಲಿ ಮಿಕ್ಸ್ ಅಂದರೆ ರಂಗೋಲಿ ಪುಡಿ ಮಿಕ್ಸ್ ಆಗಿರೋಂಥ ಕಲರ್ಸು ಸಿಗುತ್ತೆ, ನೀವು ಅದನ್ನು ಬಳಸ್ಬೋದು. ನಾನು ಇದು 2 ವರ್ಷದ ಹಿಂದೆಯೇ ತಂದಿಟ್ಕೊಂಡಿದ್ದೆ, ಅದಕ್ಕೆ ನಾನು ರಂಗೋಲಿ ಪುಡಿನ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ರಂಗೋಲಿ ಎಲ್ಲ ಹಾಕಾಯಿತು. ನಿನ್ನೆಯಿಂದ ನೀವು ನೋಡ್ತಿದ್ದೀರಾ ಎಷ್ಟೆಲ್ಲ ತಯಾರಿ ನಾನು ಮಾಡ್ತಾಯಿದ್ದೀನಿ ಅಂತ. ಆದರೆ ನಮ್ಮ ಮನೇಲಿ ನಂಗೆ ಹಬ್ಬ ಮಾಡೋಕ್ಕಾಗಲೇ ಇಲ್ಲ, ಯಾವ್ಯಾವುದೋ ಕಾರಣಗಳಿಂದ ನಂಗೆ ಮಾಡೋಕ್ಕಾಗಲಿಲ್ಲ. ನಾವು ವಾಪಸ್ ಮೈಸೂರಿಗೆ ಹೋಗೋಣ ಅಂದ್ಕೊಂಡ್ವಿ, ಆದರೆ ಅಮ್ಮನ ಮನೆ ಹತ್ತಿರನೇ ಇರೋದ್ರಿಂದ ಸರಿ ಅಲ್ಲೇ ಹೋಗೋಣ, ಅಲ್ಲಿ ಸೆಲೆಬ್ರೇಟ್ ಮಾಡ್ತಾರಲ್ವ, ಅದಕ್ಕೆ ನಾವು ಭಾಗಿಯಾಗ್ಬೋದು ಅಂತ ಅಂದ್ಕೊಂಡು ಅದನ್ನು ನೋಡ್ಬೋದು ಅಂತ ಅಂದ್ಕೊಂಡು ಬಂದ್ವಿ. ನಾನು ಬರೋಷ್ಟರಲ್ಲಿ ಆಲ್ರೆಡಿ ರಂಗೋಲಿ ಹಾಕ್ತಾಯಿದ್ರು, ಅದಕ್ಕೆ ನಾನು ಸ್ವಲ್ಪ ಹೆಲ್ಪ್ ಮಾಡಿ ಇನ್ನೊಂದು ಸ್ವಲ್ಪ ಐಡಿಯಾ ಎಲ್ಲ ಅಮ್ಮಂದೇ ಆಲ್ಮೋಸ್ಟ್ ಎಲ್ಲ ರೆಡಿ ಇತ್ತು. ನಾನು ಸ್ವಲ್ಪ ಹೆಲ್ಪ್ ಮಾಡಿದೆ ಅವ್ರಿಗೆ ಅಷ್ಟೇ. ಲಾಸ್ಟ್ ವರ್ಷದಿಂದ ಸಕ್ಕತ್ತಾಗಿ ಮಾಡ್ತಿದ್ದಾರೆ ಸಂಕ್ರಾಂತಿ ಮಾತ್ರ. ಲಾಸ್ಟ್ ವರ್ಷ ಫುಲ್ಲು ಫ್ಲವರ್ಸಲ್ಲೇ ಡೆಕೋರೇಷನ್ ಮಾಡಿದರು, ಅದು ತುಂಬ ಚೆನ್ನಾಗಿತ್ತು. ನಾನು ಹೇಳ್ದಾಗೆ ನಾನು ಸಂಕ್ರಾಂತಿ ಹಬ್ಬಕ್ಕೆ ಹೋಗಲ್ಲ, ಈ ವರ್ಷ ಏನೋ ಋಣ ಇತ್ತು ಅನಿಸುತ್ತೆ, ಅದಕ್ಕೆ ನಾನು ಹೋಗಿದ್ದೆ. ಬಟ್ ತುಂಬ ಚೆನ್ನಾಗಿ ಇದೆಲ್ಲ ಐಡಿಯಾ ಅವರೇ ಯೋಚನೆ ಮಾಡಿ ಮಾಡಿದ್ದಾರೆ. ನನಗೆ ಸ್ವಲ್ಪ ಅಣ್ಣಂಗೆ ಕ್ರಿಯೇಟಿವಿಟಿ ಬಂದಿದೆ ಅಂದರೆ ಅಮ್ಮನಿಂದನೇ ಅಂತಲೇ ಹೇಳ್ಬೋದು. ಅವ್ರು ಚಿಕ್ಕ ವಯಸ್ಸಿಂದನೂ ಅಷ್ಟೇ ಕ್ರಿಯೇಟಿವಿಟಿ ಸ್ವಲ್ಪ ಜಾಸ್ತಿನೇ ಇದೆ ಅವ್ರಿಗೆ, ಅವರಿಂದನೇ ನಮಗೂ ಸ್ವಲ್ಪ ಬಂದಿದೆ ಅಂತ ಹೇಳ್ಬೋದು. ತುಂಬ ಚೆನ್ನಾಗಿ ಡೆಕೋರೇಟ್ ಮಾಡಿದರು. ಇಲ್ಲಿ ಸುತ್ತ ಇಟ್ಟಿರೋದೆಲ್ಲ ನಮ್ಮ ಶೋಕೇಸಲ್ಲಿರುವಂಥದ್ದು ವಸ್ತುಗಳು, ಅಂದರೆ ಎಲ್ಲ ಎತ್ತಿ ಇಟ್ಟಿದ್ದಾರೆ ಅಮ್ಮ, ಇನ್ನೂ ಕಾಪಾಡ್ಕೊಂಡು ಬಂದಿದ್ದಾರೆ ವರ್ಷದಿಂದ ವರ್ಷಕ್ಕೆ. ಅದನ್ನೇ ಇಟ್ಟು ನೀಟಾಗಿ ಡೆಕೋರೇಟಿವ್ ಮಾಡಿ ಲಾಸ್ಟ್ ವರ್ಷಕ್ಕಿಂತ ಒಂದು ಕೈ ಜಾಸ್ತಿ ಈ ವರ್ಷ ಮಾಡಿದ್ದೀವಿ. ತುಂಬ ಚೆನ್ನಾಗಿ ಬಂದಿತ್ತು ಎಲ್ಲ ಕೂಡ. ಹೇಳೋಕ್ಕಾಗಲ್ಲ, ಕೆಲವೊಂದು ಸಲ ನಾವು ಅಂದ್ಕೊಂಡಿದ್ದೆಲ್ಲ ಆಗಲೇಬೇಕು ಅಂತೇನಿಲ್ಲ ಅಲ್ವಾ. ನಾವು ನೋಡ್ದಾಗೇ ನಿನ್ನೆ ಅಲ್ಲಿಂದ ಅಷ್ಟೆಲ್ಲ ತಯಾರಿ ಮಾಡ್ಕೊಂಡು ಬಂದು ಎಲ್ಲ ಅಲ್ಲಿ ಮಾಡಿದ್ವಿ, ಬಟ್ ಆಗಲಿಲ್ಲ. ಆದರೆ ಅದೇ ಋಣ ಇಲ್ಲಿ ಕಾಯ್ತಿತ್ತು ಅಷ್ಟೇ, ಇಲ್ಲಿಗೆ ಬರಬೇಕು ಇವತ್ತು ಅಂತ, ಈ ವರ್ಷ ಇಲ್ಲಿಗೆ ಬರಬೇಕು ಅಂತ ಅನ್ನಿಸ್ತಿತ್ತು ಅನಿಸುತ್ತೆ, ಅದಕ್ಕೆ ಬಂದ್ವಿ. ಈಗ ಜಾಸ್ತಿ ಅದ್ರ ಬಗ್ಗೆ ತಲೆ ಕೆಡಿಸ್ಕೊಂಡ್ರೆ ನಾನು 3 ದಿನ ಆಫ್ ಆಗಿಬಿಡ್ತೀನಿ, ಮತ್ತು ಏನು ಕೆಲಸ ಮಾಡೋಕ್ಕೂ ನಂಗೆ ಮೂಡಾಗಲ್ಲ. ಅಲ್ಲಿಗಿಂತ ಇಲ್ಲಿ ಚೆನ್ನಾಗಿ ಸೆಲೆಬ್ರೇಟ್ ಮಾಡಿದ್ವಿ ಅಂತ ಅಂದ್ಕೊಂಡು, ಇದೇ ತುಂಬ ಚೆನ್ನಾಗಿ ವೀಡಿಯೋ ಸಿಕ್ತು ನನಗೆ ಅಂತ ಅಂದ್ಕೊಂಡು ಖುಷಿ ಪಟ್ಕೊಂಡು ಮುಂದೆ ಹೋಗ್ಬೇಕು ಅಷ್ಟೇ. ಇವಾಗ ನಾನು ಮುಂದೆ ನೋಡೋಣ.
ಸಂಕ್ರಾಂತಿ ಹಬ್ಬದ ಹಿಂದಿನ ವೀಡಿಯೋ ನೀವೆಲ್ಲರೂ ನೋಡಿದ್ದೀರಾ ಅನ್ಕೋತೀನಿ. ನೀವೆಲ್ಲರೂ ನೋಡಿದ್ರಿ, ನಾವೆಲ್ಲರೂ ಮೈಸೂರಿಂದ ಬಂದ್ವಿ ಹಬ್ಬ ಮಾಡೋಣ ನಮ್ಮ ಮನೆಯವ್ರ ಮನೇಲಿ, ಅಂದರೆ ಈಗ ನನ್ನ ಮನೆ, ನಮ್ಮ ಮನೇಲಿ ಹಬ್ಬ ಮಾಡೋಣ ಅಂತ ಬಂದ್ವಿ. ಯಾಕೋ ಇತ್ತೀಚೆಗೆ ಎಲ್ಲ ವಿಷಯನೂ ಉಲ್ಟಾ ಪಲ್ಟನೇ ಆಗ್ತಿದೆ, ಅಲ್ಲಿ ಮಾಡೋಕ್ಕಾಗಲಿಲ್ಲ. ಬೆಳಗ್ಗೆವರೆಗೂ ಎಲ್ಲ ಎದ್ದು ರಂಗೋಲಿ ಎಲ್ಲ ಹಾಕ್ತೆ, ಬೇಕಾದ್ರೆ ಅದು ಕ್ಲಿಪ್ಪಿಂಗ್ ಹಾಕ್ತೀನಿ. ರಂಗೋಲಿ ಎಲ್ಲ ಹಾಕ್ತೆ, ಅಲ್ಲಿ ಮಾಡೋಕ್ಕಾಗಲಿಲ್ಲ. ಸರಿ ವಾಪಸ್ ಮೈಸೂರಿಗೆ ಹೊರಟೋಗೋಣ ಅಂತ ಅಂದ್ಕೊಂಡಿದ್ವಿ. ಇಲ್ಲೇನ ಇಷ್ಟು ಹತ್ರ ಬಂದಿದ್ದೀವಿ, ಹೇಗಿದ್ರೂ ರಜೆ ಇತ್ತು, ಅಮ್ಮ ಮನೆಗೆ ಹೋಗೋಣ, ಅಲ್ಲಿ ಹೇಗೆ ಆಚರಣೆ ಮಾಡ್ತಾರೆ ಅದನ್ನು ವೀಡಿಯೋ ಮಾಡ್ಬೋದಲ್ವಾ, ಅದನ್ನು ನೋಡ್ಬೋದಲ್ವಾ ಅಂತ ಅಂದ್ಕೊಂಡು ನಾನು ಇಲ್ಲಿಗೇ ಬಂದಿದ್ದೀನಿ. ಈಗ ರೆಡಿ ಆಗಬೇಕು, ರೆಡಿ ಆಗ್ಬಿಟ್ಟು ಸಿಗ್ತೀನಿ. ನಾನು ರೆಡಿ ಆಯಿತು ನಂದು. ಈಗ ಡೆಕೋರೇಷನ್ ಹೇಗಾಗಿದೆ ನೋಡೋಣ ಬನ್ನಿ. ಇಲ್ಲಿ ನೋಡಿ ನಮ್ಮಮ್ಮ ಹೇಗೆ ರೆಡಿ ಮಾಡಿದ್ದಾರೆ ಫುಲ್ಲು. ನಾನು ಸ್ವಲ್ಪ ಹೆಲ್ಪ್ ಮಾಡಿದ್ದೀನಿ ಫುಲ್ಲು. ಇದು ಅವರೇ ಮಣ್ಣಿನ ಮಡಿಕೆಗೆ ಪೇಂಟ್ ಮಾಡಿರೋದಂತೆ. ಲಾಸ್ಟ್ ಟೈಮು ಬರೀ ಮಣ್ಣಿನ ಮಡಿಕೆ ಯೂಸ್ ಮಾಡಿದರು, ಅದೇ ಮಡಿಕೆಗೇನೆ ಇವಾಗ ಪೇಂಟ್ ಮಾಡಿದ್ದಾರೆ. ನನ್ನ ಪೇಂಟ್ ಮಾಡಿರೋರು ತೊಗೊಂಡು ಬಂದಿದ್ದಾರೆ ಅಂದ್ಕೊಂಡೆ, ಅವರೇ ಪೇಂಟ್ ಮಾಡಿದಾರಂತೆ. ಸಕ್ಕತ್ತಾಗಿದೆ ಮಾತ್ರ.
ಅದಾದಮೇಲೆ ಸ್ವಲ್ಪ ರೀಲ್ ಶೂಟ್, ಫೋಟೋಶೂಟ್ ಎಲ್ಲ ಆಯಿತು. ಇದಾದಮೇಲೆ ಎಲ್ರಿಗೂ ಎಳ್ಳು ಬೆಲ್ಲ ಕೊಡೋಣ ಬನ್ನಿ.
ತಗೊಳ್ಳಿ ಎಳ್ಳು ಬೆಲ್ಲ. ಎಳ್ಳು ಬೆಲ್ಲ ತಿಂದು ಒಳ್ಳೆ ಮಾತಾಡಿ,
ಆಯ್ತು,
ಒಳ್ಳೇದಾಗಲಿ. ವರ್ಷ ವರ್ಷದ ಮೊದಲನೇ ಹಬ್ಬ, ಒಳ್ಳೇದಾಗಲಿ, ನೀವು ಅಂದ್ಕೊಂಡಿದ್ದೆಲ್ಲ ಆಗಲಿ.
thank you. ನಿಮಗೂ ಕೂಡ.
ನಿಮಗೂ ನಿಮ್ಮ ಫ್ಯಾಮಿಲಿಗೂ ಎಲ್ರಿಗೂ ಈ ವರ್ಷ ತುಂಬ ಒಳ್ಳೇದಾಗಲಿ. ನೀವು ಅಂದ್ಕೊಂಡಿದ್ದೆಲ್ಲ ನಿಮಗೆ ನೆರವೇರಲಿ. ಎಳ್ಳು ಬೆಲ್ಲ
ಅಲ್ಲ,
ಫುಲ್ಲು ಫಿಫ್ತ್ ಸ್ಟ್ಯಾಂಡರ್ಡಲ್ಲಿ ಫುಲ್ ಟಾಪಲ್ಲಿ ಬರಬೇಕು. ತಗೋ ತಿನ್ನು, ಒಳ್ಳೆ ಮಾತು ಹೇಳು ಒಂದು ಎಲ್ರಿಗೂ. ಹ್ಯಾಪಿ ಸಂಕ್ರಾಂತಿ ಹೇಳು.
ಹ್ಯಾಪಿ ಸಂಕ್ರಾಂತಿ.
ಏನು ಹೇಳಿ ಎಲ್ರಿಗೂ ಏನಾದರೂ. ಹ್ಯಾಪಿ ಸಂಕ್ರಾಂತಿ. ತಗೊಳ್ಳಿ ನಿಮಗೂ ಎಳ್ಳು ಬೆಲ್ಲ.
ಸಂಕ್ರಾಂತಿ ಹಬ್ಬದ ಶುಭಾಶಯಗಳು ಸಮಸ್ತ ಕನ್ನಡ ನಾಡಿನ ಜನತೆಗೆ.
ಹಾಂ,
ಈ ವರ್ಷ ಚೆಂದಾಗಿ ಮಳೆ ಬೆಳೆ ಫಸಲು ಎಲ್ಲ ಸಮೃದ್ಧಿಯಾಗಿ ಆಗಲಿ.
ಜೋರಾಗಿ. ಹಾಂ, ಚಳಿ ಈ ವರ್ಷ ನಂಗೆ ಬೇಕಾ?
ಚಳಿ ಬೇಡ, ಕಡಿಮೆ ಆಗಲಿ,
ಬಿಸಿಲು
ಬಿಸಿಲು ಸಮಾನವಾಗಿರಲಿ.
ನೋಡೋರಲ್ವ ರೈತರು ಯೋಚನೆ ಹೇಗಿರುತ್ತೆ ಅಂತ. ಈಗ ನಿನ್ನೆ ನಿಮ್ಮ ಮಳೆಯವ್ರು ಹೇಳೋರೆ, ಅವ್ರು ಚಿಕ್ಕ ವಯಸ್ಸಲ್ಲಿ ಹೆಂಗೆ ಸೆಲೆಬ್ರೇಟ್ ಮಾಡ್ತಿದ್ರು ಸಂಕ್ರಾಂತಿನ ಅಂತ.
ಹ್ಞೂ ಹ್ಞೂ ಹ್ಞೂ
ಈಗ ನೀವು ಚಿಕ್ಕವರಾಗಿರುವಾಗ ಹೆಂಗೆ ಸೆಲೆಬ್ರೇಟ್ ಮಾಡ್ತಿದ್ರಿ ಸಂಕ್ರಾಂತಿ ಅಂತ ಹೇಳಿ.
ಸಂಕ್ರಾಂತಿ ಅಂದರೆ ಮಾಮೂಲಿ ಎಳ್ಳು ಬೆಲ್ಲ ಕಬ್ಬು ಆವಾಗಲೂ.
ಹ್ಞೂ, ಅವಾಗಲೂ ಹಾಂ
ಮತ್ತು ಭತ್ತ ಎಲ್ಲ ಕುಯ್ಲಾಗಿ ಒಳ್ಳೆ ಸಮೃದ್ಧಿಯಾಗಿ ಬೆಳೆ ಎಲ್ಲ ಬಂದು ಇದಕ್ಕೆ ಸಂತೋಷವಾಗಿ ದನಗಳೆಲ್ಲನೂ ಚೆನ್ನಾಗಿ ಮೇಯಿಸಿ ಕಿಚಾಯಿಸಿ ಅವನ್ನ ಕಿಚಡಿ ಎಲ್ಲ ಮಾಡಿ.
ಜೋರಾಗಿ ಹ್ಞೂ ಹ್ಞೂ ಹಾಂ, ಕಿಚಾಯಿಸೋದು ಅಂದರೆ?
ಕಿಚಾಯಿಸೋದು ಅಂದರೆ ಅವು ಎಷ್ಟೇ ಉತ್ತು ಬಿತ್ತು ಎಲ್ಲ ವರ್ಷದಿಂದ ಶ್ರಮಪಟ್ಟಿರೋದು ಕಿಚ್ಚೆಲ್ಲ ಅವತ್ತಿಗೆ ಕಳ್ಕಲಿ ಅನ್ನೋದೊಂದು ಗಾದೆ ಇರುತ್ತೆ.
ಹಾಂ
ಅದಕ್ಕೆ ಅವತ್ತಿಗೊಂದು ಮಾಮೂಲಿ ಹುಲ್ಲನ್ನು ಉರಿ ಹಾಕಿ ಕಿಚಾಯಿಸೋದು.
ಹ್ಞೂ ಹ್ಞೂ ಫುಲ್ಲು ಡೆಕೋರೇಷನ್ ಸೂಪರು.
ಎಲ್ಲ ಚೆನ್ನಾಗಿ ಅಲಂಕಾರ ಮಾಡಿ ಎಲ್ಲ ಚೆನ್ನಾಗಿ ಮೈ ತೊಳೆದು ಎಲ್ಲ ಇದು ಮಾಡಿ ಕಿಚಾಯಿಸಿ ಸಮೃದ್ಧಿಯಾಗಿ ಇರೋದು.
ಹ್ಞೂ ಹ್ಞೂ ಹಾಂ, ಆಮೇಲೆ ನೀವು ಎಲ್ಲಿ ಬಿರ್ತಿದ್ರಪ್ಪ ಮನೆ ಮನೆಗೆ ಹೋಗಿ?
ಹ್ಞೂ ಎಳ್ಳು ತಿಂತಾಯಿದ್ಮ, ಎಳ್ಳು ಬೀರ್ತಿರ್ಲಿಲ್ಲ, ಎಳ್ಳು ತಿಂತಾಯಿದ್ಮ.
ತಿಂತಿದ್ರಿ? ಪಕ್ಕದ ಮನೆಯವ್ರು ತಂದ್ಕೊಟ್ರೆ ತಿಂತಿದ್ರಿ ನೀವು?
ಹಾಂ ಹೌದು ಹೌದು.
ಹಾಂ, ಆಮೇಲೆ ಇನ್ನೇನು ಸಮಾಚಾರ?
ಏನಿಲ್ಲ, ಚೆನ್ನಾಗಿದೆ.
ನನ್ನ ಇಷ್ಟಕ್ಕೆ ಯಾಕೋ ಇಬ್ಬರು ಗಂಡ ಹೆಂಡತಿ ಸೇರ್ಕೊಂಡು ಚೆನ್ನಾಗಿ ಬೇಡ್ಕೊಟ್ಟವ್ರೆ ಅನ್ಸುತ್ತೆ, ಇವಳು ಯಾವ ಸಂಕ್ರಾಂತಿ ಹಬ್ಬಕ್ಕೂ ಬರಲ್ಲ ಅಂತ.
ಹ್ಞೂ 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 ಹೆಂಗೆ?
ಅದಕ್ಕೆ ಇಲ್ಲಿಗೆ ಬರೋಂಗೆ ಆಗೋಯ್ತು ಈ ವರ್ಷ. ಸಂಕ್ರಾಂತಿ ಹಬ್ಬಕ್ಕೆ ನಾನು ಬರಲ್ಲ, ಯಾಕಂದರೆ ಒಂದೇ ರಜೆ ಇರೋದು, ಅಲ್ಲೋಗಿ ಹೋಗೋದೇ ಆಗೋಗುತ್ತೆ, ಅದಕ್ಕೆ ನಾನು ಬರಲ್ಲ.
ಹ್ಞೂ
ಈ ವರ್ಷನೂ ಬರ್ತಿರ್ಲಿಲ್ಲ. ಇವರಿಬ್ಬರು ಚೆನ್ನಾಗಿ ಬೇಡ್ಕೊಟ್ಟವ್ರೆ, ಬರಂಗಾಗ್ಲಿ ಬರಂಗಾಗ್ಲಿ ಬರಲ್ಲ ನಮ್ಮ ಮಗಳು ಅಂತ.
ಹ್ಞೂ
ಇಲ್ಲೊಬ್ಬ ನಮ್ಮನೆ
ಇವನು ನಮ್ಮ ಚಿಕ್ಕುಳಿ ಅಂತ ನಮ್ಮನೆಲ್ಲ ಉಣ್ಕೊಂಡು ತಿನ್ಕೊಂಡು ಪರಪುಟ್ಟು ನಂಗೆ ಅವನೇ. ಹಾಂ, ಒಂದು ಹುಟ್ದಬ್ಬ ನೆನ್ನೆ. ಆದರೆ ನೆನ್ನೆ ಹುಟ್ದಬ್ಬ ಆದರೂ ಇವತ್ತು ಕೇಕ್ ಕೂದು ಕಟ್ ಮಾಡಿ ಹುಟ್ದಬ್ಬ ಆಚರಿಸ್ತಾನೆ. ಒಂದೇ ಒಂಥರ
ನಮ್ಮನ್ನೆಲ್ಲ ಕರ್ದೆಲ್ಲ ಹುಟ್ಟಹಬ್ಬಕ್ಕೆ.
ಇವೊಂದೊಂಥರ ಸ್ಪೆಷಾಲಿಟಿ.
ಹ್ಞೂ, ಸಂಕ್ರಾಂತಿ ಹಬ್ಬದ ದಿನ ಹುಡ್ತಿರೋರು ಅಂತ ಹೇಳಿ.
ಹ್ಯಾಪಿ ನ್ಯೂ ಇಯರ್, ಹುಟ್ಟುಹಬ್ಬದ ಶುಭಾಶಯಗಳು.
ಅಪ್ಪ ಹಳೇ ಆರ್ಟಿಸ್ಟು, ನಾಟಕದಲ್ಲಿ ಸೂಪರಾಗಿ ಪಾರ್ಟ್ ಮಾಡೋರು ಅಲ್ವಪ್ಪ?
ಹ್ಞೂ ಹ್ಞೂ ಹೌದು.
ಈಗಲೂ ಮಾಡ್ತೀರಾ ಪಿಕ್ಚರಲ್ಲಿ ಕರೆದ್ರೆ?
ಹ್ಞೂ ಬೇಡ, ಸಾಕು,
ಬೇಡವಾ? ಸಾಕಾಗ್ಬಿಡ್ತಾ? ಸರಿ ಆಯಿತು. ಊಟ
ಆಯ್ತಲ್ಲ.
ನಮ್ದು ಇನ್ನೂ ಆಗಿಲ್ಲ. ಊಟ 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 ಮಾಡೋಣ ಈಗ.
ಹ್ಞೂ ಮಾಡಿ.
ನಮ್ಮ ಊಟ ಬಂದಿದೆ, ಕಿಚಡಿ, ಬಜ್ಜಿ, ಸಿಹಿ ಚಟ್ನಿ, ಕೂಟ್. ಕೂಟ್ ಅಂದರೆ ಇದು ಎಲ್ಲ ತರಕಾರಿ ಹಾಕಿ ಮಾಡ್ತಾರೆ ಹಸುಗೋಸ್ಕರ. ಈ ವರ್ಷ ಹಸು ಇಲ್ಲ ನಮ್ಮ ಮನೇಲಿ, ಸೊ ದೇವ್ರಿಗೇನೆ ಎಡೆ ಇಟ್ಬಿಟ್ಟು ಊಟ ಮಾಡ್ತಾಯಿದ್ದೀವಿ.
ಸೂಪರ್. ಇವನು ನನಗೋಸ್ಕರನೇ ಊಟ ಮಾಡಿದೆ, ಈಗ ನನ್ನ ಜೊತೆನೇ ಊಟ ಮಾಡ್ತಾ ಇದ್ದಾನೆ ಅಲ್ವಪ್ಪ? ನನಗೋಸ್ಕರ ಕಾಯ್ತಿದ್ದಪ್ಪ. ಚೆನ್ನಾಯ್ತಾ ಆಂಟಿ? ಚೆನ್ನಾಗಿ ಮಾಡೋದು ಅಡುಗೆನ? ನಿಜ ನೋಡ್ಬಿಟ್ಟು ಹೇಳ್ಬೇಕು. ಓಕೆ, ಊಟ ಮಾಡ್ಕೊಂಡು ಸಿಗ್ತೀವಿ.
ಅಲ್ಲಿಂದ ನಾವು ಹೋದ್ವಿ ನಮ್ಮ ಮನೆಯವರ ಸೋದರ ಮಾವವ್ರ ಮನೆಗೆ. ಅಲ್ಲಿ ಅವರು ಹಸುಗಳೆಲ್ಲ ಇತ್ತಲ್ವ, ಅಲ್ಲಿ ಅವರು ಹಸುಗಳಿಗೆಲ್ಲ ಡೆಕೋರೇಷನ್ ಮಾಡ್ತಾಯಿದ್ರು. ಫುಲ್ ಫ್ಲವರ್ ಫ್ಲವರ್ ಥರ ಎಲ್ಲ ಕಲರ್ ಕಲರ್ ಬಣ್ಣ ತಗೊಂಡು ನೀಟಾಗಿ ಹಸು ಮೈ ಮೇಲೆಲ್ಲ ಹಾಕ್ತಾಯಿದ್ರು. ಮತ್ತು ಕೊಂಬಿಗೂ ಎಲ್ಲ ಹಾಕ್ತಿದ್ರು. ಪಾಪ ತುಂಬ ನೊಣಗಳಿತ್ತು. ಈ ಹಸುಗಂತೂ ಕಣ್ಣತ್ರ ಎಲ್ಲ ಕಚ್ಚಾಕ್ಬಿಟ್ಟಿದೆ ನೋಡಿ, ಹೊಟ್ಟೆನೇ ಉರಿಯುತ್ತೆ ಪಾಪ. ಅವಕ್ಕೆ ಬಾಯಿಲ್ಲ ಏನಿಲ್ಲ ಅಲ್ವಾ, ಹೆಂಗೆ ಹೇಳ್ಕೊಳ್ಳುತ್ತೆ. ನಾವಾದರೂ ಒಂದು ಸೊಳ್ಳೆ ಕಚ್ಚಿದ್ರೆ ಅಮ್ಮ ಅಂತ ಅರ್ಚಿರ್ತೀವಿ. ಪಾಪ ಅನಿಸುತ್ತೆ ಮೂಕ ಪ್ರಾಣಿಗಳನ್ನ ನೋಡಿದಾಗ. ಅಯ್ಯೋ, ಇಲ್ಲೊಂದು ಕ್ಯೂಟಾಗಿತ್ತು, ಇವೆರಡು ಪುಟಾಣಿ ಕ್ಯೂಟಾಗಿತ್ತು ಎರಡೂ. ಬಟ್ ಹಸು ಎಲ್ಲ ಇರೋರು ತುಂಬ ಚೆನ್ನಾಗಿ ನೋಡ್ಕೊಳ್ಳಿ ಅವುಗಳನ್ನ, ತುಂಬ ಒಳ್ಳೆಯದದೆಲ್ಲ. ಇದು ಅಂಕೋಲ ಕಡ್ಡಿ ಅಂತಾರೆ, ಭತ್ತದ ರಾಶಿಗೆಲ್ಲ ಹಾಕ್ತಾರೆ ಇದನ್ನು ನಮ್ಮ ಕಡೆ ಹಬ್ಬದ ದಿನ. ಇದಾದಮೇಲೆ ನಮ್ಮೂರಲ್ಲಿ ನಡೀತು ಕಿಚ್ಚಾಯಿಸೋದು. ಇದನ್ನೇ ಕಿಚ್ಚಾಯಿಸೋದು ಅಂತ ನಾವು ಹೇಳೋದು. ಅಲ್ಲಿ ಹುಲ್ಲು ಅಂದರೆ ಅದೇನು ದೊಡ್ಡ ಸೌದೆ ಎಲ್ಲ ಹಾಕಿರಲ್ಲ, ಬರೀ ಹುಲ್ಲು ಭತ್ತದ್ದು ಹುಲ್ಲಿರುತ್ತಲ್ವ, ಅದನ್ನು ಹಾಕಿ ಅದಕ್ಕೆ ಬೆಂಕಿ ಹಾಕಿದ್ದಾರೆ. ಇವಾಗ ಏನು ಮಾಡಬೇಕಪ್ಪ ಅಂದರೆ ಹಸುನ ಆ ಬೆಂಕಿಲಿ ಹಾರಿಸ್ತಾರೆ. ಇದು ಯಾಕೆ ಮಾಡ್ತಾರೆ ಅಂದರೆ, ಒಂದು ನಮ್ಮಪ್ಪ ಆಗಲೇ ಹೇಳಿದ್ರಲ್ವ, ಅದು ಒಂದು ಆಗಿದೆ. ಇನ್ನೊಂದು ಸೈಂಟಿಫಿಕ್ಕಾಗಿ ಏನು ಹೇಳಬೇಕಂದ್ರೆ, ಇವಾಗ ಇಬ್ನಿ ಕಾಲ ಶುರುವಾಗಿರುತ್ತೆ. ಈ ಇಬ್ನಿ ಕಾಲದಲ್ಲಿ ಸಣ್ಣ ಸಣ್ಣ ಸೊಳ್ಳೆಗಳು, ನೊಣಗಳು ಇದೆಲ್ಲ ತುಂಬ ಇರುತ್ತೆ. ಹಸು ಮೈ ಮೇಲೆ ಕೂದಲು ಹೆಚ್ಚಾಗಿರೋದ್ರಿಂದ ಹಸು ಮೈ ಮೇಲೆಲ್ಲ ಅದೆಲ್ಲ ಇರುತ್ತೆ. ನಾವೆಷ್ಟೇ ವಾಶ್ ಮಾಡಿದ್ರೂ ಹೋಗಿರಲ್ಲ. ಒಂದು ಎರಡು ಇದ್ರೂ ಅದು ಈ ಬೆಂಕಿಲಿ ಹಾಯಬೇಕಾದ್ರೆ ಅದೆಲ್ಲ ಹೊರಟೋಗ್ಲಿ ಅನ್ನೋ ಒಂದು ಉದ್ದೇಶಕ್ಕೋಸ್ಕರ ಕಿಚ್ಚಾಯಿಸುವಂಥದ್ದು. ಮತ್ತು ಈ ಸಮಯದಲ್ಲಿ ಹಸುಗೆ ಒಂದು ಕೃತಜ್ಞತೆಯನ್ನು ನಾವು ಸಲ್ಲಿಸ್ಬಿಟ್ಟು ಅವಕ್ಕೆ ಈ ಟೈಮಿಂದ ಇನ್ನು ಮತ್ತೆ ಬೆಳೆ ಬೆಳಿತೀವಲ್ವ, ನಾಟಿ ಮಾಡ್ತಾರಲ್ಲ, ಆ ಟೈಮ್ವರೆಗೂ ಅವಕ್ಕೆ ರೆಸ್ಟ್ ಮಾಡಿ ಚೆನ್ನಾಗಿ ಊಟ ಎಲ್ಲ ಹಾಕಿ, ಅಂದರೆ ಬೆಳೆದಿರೋದೆಲ್ಲ ಅವ್ರಿಗೆ ಹುಲ್ಲೆಲ್ಲ ಹಾಕಿ ಚೆನ್ನಾಗಿ ರೆಸ್ಟ್ ಕೊಡೋಂಥ ಟೈಮ್. ಯಾಕೆಂದರೆ ಹಿಂದಿನ ಕಾಲದಲ್ಲಿ ಹಸುನೇ ಇದ್ದಿದ್ದು, ಈಗಾದರೂ ಟ್ರ್ಯಾಕ್ಟರ್ ಅದು ಇದು ಅಂತ ಎಷ್ಟೊಂದಿದೆ. ಆವಾಗ ಹಸುನೇ ಇದ್ದಿದ್ದು, ಹಸುಗೇನೆ ನೊಗ ಅದೆಲ್ಲ ಹಾಕ್ಬಿಟ್ಟು ಅದರಿಂದನೇ ಉತ್ತುತ್ತಿದ್ದರಿಂದ ಅವುಗಳಿಗೆ ಒಂದು ಕೃತಜ್ಞತೆ ಹೇಳೋವಂಥದ್ದು. ಈಗ ಆಯುಧ ಪೂಜೆಲೆಲ್ಲ ನಾವು ಆಯುಧಗಳಿಗೆಲ್ಲ ಪೂಜೆ ಮಾಡಿ ಸಲ್ಲಿಸ್ತೀವಲ್ವ, ಆಯುಧಗಳಿಗೆ, ನಮ್ಮ ಗಾಡಿಗಳಿಗೆ, ಇದರಿಂದ ನಮ್ಮ ಜೀವನ ನಡೀತಿದೆ ಅಂತ. ಹಾಗೆ ಸಂಕ್ರಾಂತಿ ಹಬ್ಬದ ದಿನ ಇದರಿಂದ ನಮ್ಮ ಜೀವನ ನಡೀತಿತ್ತು ಹಸುವಿಂದ ಅಂತ ಹಸುಗೆ ಕೃತಜ್ಞತೆ ಹೇಳೋವಂಥ ಸಮಯ. ನಮ್ಮ ಹಿಂದೂಗಳ ಎಲ್ಲ ಹಬ್ಬದ ಆಚರಣೆಗಳಿಂದನೂ ಒಂದು ಒಂದು ತುಂಬ ವಿಶಿಷ್ಟವಾದ ಯೋಚನೆಗಳಿದೆ. ಅದನ್ನು ಇವಾಗ ಸೈಂಟಿಫಿಕ್ಕಾಗೂ ಪ್ರೂವ್ ಆಗಿದೆ. ಈಗ ಎಳ್ಳು ಬೆಲ್ಲ ಕೊಡೋದು ಇದೆಲ್ಲ ತುಂಬ ವಿಶೇಷವಾದಂಥದ್ದಲ್ವ. ಅಂದರೆ ಈ ಟೈಮಲ್ಲಿ ಎಳ್ಳು ಬೆಲ್ಲ, ಎಳ್ಳು ಕೂಡ ಹೀಟು, ಬೆಲ್ಲ ಕೂಡ ಹೀಟು, ಆದರೆ ವಾತಾವರಣ ತಣ್ಣಗಿರುತ್ತೆ. ಈ ಟೈಮಲ್ಲಿ ಬಾಡಿ ಹೀಟನ್ನ ಜಾಸ್ತಿ ಮಾಡೋದಕ್ಕೋಸ್ಕರ ಎಳ್ಳು ಬೆಲ್ಲ ಕೊಡ್ತಾರೆ. ಮತ್ತು ಎಳ್ಳೆಣ್ಣೆ ಹಚ್ಚಿ ಸ್ನಾನ ಮಾಡೋವಂಥದ್ದು. ಮತ್ತು ಎಣ್ಣೆ ಸ್ನಾನದಿಂದ ಮಾಯಿಶ್ಚರ್ ಕಂಟೆಂಟ್ ಜಾಸ್ತಿ ಆಗುತ್ತೆ. ಅಂದರೆ ಇವಾಗ ಚಳಿ ಜಾಸ್ತಿ ಇರುತ್ತಲ್ವ, ಡ್ರೈನೆಸ್ಸು ನಮ್ಮ ಬಾಡೀಲಿ ಆಗ್ತಾನೆ ಇರುತ್ತೆ, ಸ್ಕಿನ್ನೆಲ್ಲ ಹೆವಿ ಡ್ರೈನೆಸ್ ಆಗ್ತಿರುತ್ತೆ. ಅದಕ್ಕೋಸ್ಕರ ಎಣ್ಣೆ ಎಲ್ಲ ಚೆನ್ನಾಗಿ ಹಚ್ಕೊಂಡು ಇವತ್ತು ಸ್ನಾನ ಮಾಡಬೇಕು ಅಂತ ಹೇಳೋದು. ಇವಾಗೆಲ್ಲ ನಾವು ಲೋಷನ್ಸು ಅದು ಇದು ಎಲ್ಲ ಬಂದಿದೆ, ಎಲ್ಲ ನಾವು ಹಚ್ಕೋತಾ ಇದ್ದೀವಿ. ಬಟ್ ಹಿಂದಿನ ಕಾಲದಲ್ಲೇ ಇದೆಲ್ಲ ಆಲ್ರೆಡಿ ಅವ್ರು ರೆಡಿ ಮಾಡಿ ಇಟ್ಬಿಟ್ಟಿದ್ರು. ಬಟ್ ನಾವು ಇವಾಗ ಅದನ್ನು ಯಾವುದನ್ನು ಕರೆಕ್ಟಾಗಿ ಫಾಲೋ ಮಾಡ್ತಿಲ್ಲ ಅಷ್ಟೇ. ಬಟ್ ಇನ್ನೂ ಹಳ್ಳಿಗಳಲ್ಲಿ ಇದೆಲ್ಲ ಉಳ್ಕೊಂಡಿರೋದ್ರಿಂದನೇ ನಮಗೆ ನೋಡೋಕ್ಕೆ ಸಿಗ್ತಾಯಿದೆ, ನಮ್ಮ ನೆಕ್ಸ್ಟ್ ಜನ್ರೇಷನ್ಗೆ ನೋಡೋಕ್ಕೆ ಸಿಗ್ತಾಯಿದೆ. ಇದೆಲ್ಲ ತುಂಬ ಚೆನ್ನಾಗಿರುತ್ತೆ ನೋಡೋದಕ್ಕೆ. ತುಂಬ ಖುಷಿ ಆಯಿತು ನೋಡೋದಕ್ಕೆ. ಈಗ ನಾವೆಲ್ಲ ಹೋಗಲ್ಲಿ ನಿಂತು ನೋಡೋಕ್ಕಾಗಲ್ಲ. ನಮ್ಮ ಅಪ್ಪಂಗೇನೆ thanks ಹೇಳಬೇಕು. ನಾನು ಆ ವಿಡಿಯೋ ಬೇಕು ಅಂದ ತಕ್ಷಣ ಅವರು ಹೋಗಿ ಮಾಡ್ಕೊಬಂದು ಕೊಟ್ಟಿದ್ದಾರೆ. ಇದರಿಂದ ನಾನು ನೋಡಿದೆ ಮತ್ತು ನಿಮ್ಮೆಲ್ರಿಗೂ ಕೂಡ ತೋರಿಸ್ತಾ ಇದ್ದೀನಿ. ಈಗ ಎಷ್ಟು ನಾವೆಲ್ಲ ಸಿಟಿಲೆಲ್ಲ ಇರೋದ್ರಿಂದ ನಮ್ಗೆ ಇದ್ರ ಬಗ್ಗೆ ಎಲ್ಲ ತುಂಬ ಮರ್ತೋಗ್ತಾ ಇದೆ. ಬಟ್ ಇದೆಲ್ಲ ಚೆನ್ನಾಗಿ ನಡೀತಿದೆ ಇನ್ನೂ ನಮ್ಮ ಹಳ್ಳಿಗಳಲ್ಲಿ. ಇದೇನೇ ನಮಗೆ ತುಂಬ ಖುಷಿಯಾಗುವಂಥದ್ದಲ್ವಾ. ಸಂಕ್ರಾಂತಿ ಹಬ್ಬದ ಮುಖ್ಯ ಉದ್ದೇಶ ಇನ್ನೊಂದಿದೆ, ಸೂರ್ಯ ತನ್ನ ಪಥವನ್ನು ಬದಲಾಯಿಸುವಂಥ ದಿನ. ಅಂದರೆ ಇಷ್ಟು ದಿನ ದಕ್ಷಿಣ ದಿಕ್ಕಿಗೆ ಚಲಿಸ್ತಿದ್ದಂಥ ಸೂರ್ಯ ಇವತ್ತಿಂದ ಉತ್ತರ ದಿಕ್ಕಿಗೆ ಚಲಿಸೋದಕ್ಕೆ ಶುರು ಮಾಡ್ತಾನೆ. ಇದನ್ನು ನಾನು ಕನ್ಫರ್ಮಾಗಿ ಅರ್ಥ ಆಗಿದ್ದು ಅಂದರೆ ಲಾಸ್ಟ್ ಇಯರಿಂದ. ಈ ಆಲ್ಮೋಸ್ಟ್ ಕಿಚನ್ ಎಲ್ಲ ನಿಮಗೆ ಪೂರ್ವ ದಿಕ್ಕಲ್ಲೇ ಇರುತ್ತೆ. ನೀವು ವಿಂಡೋ ಏನಾದರೂ ಕಿಚನಲ್ಲಿದ್ದರೆ ಅಬ್ಸರ್ವ್ ಮಾಡಿ, ವಿಂಡೋನಲ್ಲಿ ನಿಮಗೆ ಆರಾಮಾಗಿ ಗೊತ್ತಾಗುತ್ತೆ. ಒಂದು ಒಂದು ಸಲ ವಿಂಡೋ ನೇರವಾಗಿ ಸೂರ್ಯನ ಬೆಳಕು ಕಣ್ಣಿಗೇನೆ ಬೀಳ್ತಿದ್ರೆ, ಒಂದು ಒಂದು ಸಲ ವಿಂಡೋಯಿಂದ ಬೀಳ್ತಿರಲ್ಲ. ಇದನ್ನು ನಾನು ಲಾಸ್ಟ್ ಇಯರಿಂದ ಅಬ್ಸರ್ವ್ ಮಾಡ್ತಾ ಬಂದೆ. ಹೌದು, ಉತ್ತರ ದಿಕ್ಕಿಗೆ ಈಗ ಚಲಿಸ್ತಾ ಹೋಗ್ತಾನೆ ಸೂರ್ಯ ಅಂತ. ಹಾಗೆಯೇ ರಾಶಿಗಳ ಮೇಲೆ ಪ್ರವೇಶ ಆಗುವಂಥದ್ದು, ಅಂದರೆ ಮಕರ ರಾಶಿಗೆ ಪ್ರವೇಶ ಆಗ್ತಾರಲ್ವ ಸೂರ್ಯ, ಅದಕ್ಕೆ ಇದನ್ನು ಮಕರ ಸಂಕ್ರಾಂತಿ ಅಂತ ಕರಿತೀವಿ. ಸೂರ್ಯ ಇಲ್ಲದೆ ಜೀವನನೇ ಇಲ್ಲ ಅಲ್ವಾ? ಬೆಳಗಾಗ್ದೆ ನಾವು ಯಾರೂ ಎದ್ದೇಳೋದೇ ಇಲ್ಲ. ಆದ್ದರಿಂದ ಸೂರ್ಯಂಗೂ ಒಂದು ಕೃತಜ್ಞತೆ ಭಾವನೆ ಇವತ್ತಿನ ದಿನ. ಅದ್ರ ಜೊತೆಗೆ ಅವ್ರಿಗೊಂದು ನಮನ ಸಲ್ಲಿಸಿ, ನಿಮ್ಮಿಂದ ನಮ್ಮ ಜೀವನ ನಡೀತಾ ಇದೆ ಅಂತ ಒಂದು ಕೃತಜ್ಞತೆ ಹೇಳೋವಂಥ ದಿನ ಇದೆಲ್ಲ. ನಾನು ವೀಡಿಯೋ ಶುರುನಲ್ಲೇ ಹೇಳಿದೆ, ಅಂದ್ಕೊಂಡಿದ್ದೆಲ್ಲ ಆಗೋದಿಲ್ಲ ಅಂತ. ಹೌದು, ಅಂದ್ಕೊಂಡಿದ್ದೆಲ್ಲ ಯಾವಾಗಲೂ ಆಗೋದಿಲ್ಲ.
ಆಗದ್ದನ್ನೇ ನಾವು ಅಂದ್ಕೊಂಡಿದ್ದು ಆಗೋದಿಲ್ಲ, ಒಳ್ಳೆಯದಕ್ಕೆ ಅಂತ ಅಂದ್ಕೊಂಡೇ ಹೋಗ್ಬೋದು. ನಿಜವಾಗ್ಲೂ ನಾನು ಊರಲ್ಲಿ ಸೆಲೆಬ್ರೇಟ್ ಮಾಡಿದರೆ ಇಷ್ಟು ಸಂತೋಷವಾಗಿ, ಇಷ್ಟು ಡೆಕೋರೇಟಿವ್ ಆಗಿ, ಇಷ್ಟು ಖುಷಿಯಿಂದ ಸೆಲೆಬ್ರೇಟ್ ಮಾಡೋಕ್ಕಾಗ್ತಿರ್ಲಿಲ್ಲ. ಬಟ್ ಆಗಿದ್ದೆಲ್ಲ ಒಳ್ಳೆಯದಕ್ಕೆ ಅಂದ್ಕೊಂಡು ಮುಂದೆ ಹೋಗ್ತಾ ಇರೋಣ. ಈ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿ ಇನ್ಫಾರ್ಮೇಟಿವ್, ಯೂಸ್ಫುಲ್, ಫನ್ ವೀಡಿಯೋಸ್ ಬರ್ತಾನೆ ಇರುತ್ತೆ. Thank you, bye bye.